ಹಲೋ, ನಮಸ್ಕಾರ ಎಲ್ರಿಗೂ. ನೀವು Royal Enfield Thunderbird 350X ಓಡಿಸ್ತಿರ್ಬೇಕಾದ್ರೆ ಅದು ಜಸ್ಟ್ ಒಂದು ರೈಡ್ ಮಾಡೋದಲ್ಲ, ಪರ್ಟಿಕ್ಯುಲರ್ ರೋಡ್ಸಲ್ಲಿ ಹೇಗೆ ಹೋಗಬೇಕು ಅಂತ ಕಮಾಂಡ್ ಮಾಡಬೇಕು. ಲೈಕ್ ಫಾರ್ ಎಕ್ಸಾಂಪಲ್, ಹೈವೇಯಲ್ಲಿ ಹೇಗೆ ಹೋಗಬೇಕು, ಸಿಟಿಯಲ್ಲಿ ಹೇಗೆ ಹೋಗಬೇಕು, ಆಫ್ ರೋಡಲ್ಲಿ ಹೇಗೆ ಹೋಗಬೇಕು, ಇದೆಲ್ಲ ಮ್ಯಾಟರ್ ಆಗುತ್ತೆ. ಬೇಸಿಕಲಿ ಒಂದು ರಥಕ್ಕೆ ಸಾರಥಿ ಎಷ್ಟು ಮುಖ್ಯನೋ ಹಾಗೆ ವಾಹನಕ್ಕೆ ಟೈರ್ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಸೊ ಇವತ್ತು MRF tyre Thunderbird 350X ಜೊತೆ ಹೇಗೆ ಹೊಂದುತ್ತೆ ತಿಳಿಯೋಣ. ಇದು ನನ್ನ personal experience with MRF dealer ಜೊತೆ ಇನ್ 2025. ಮಿಸ್ ಮಾಡದೆ ವಿಡಿಯೋ ಪೂರ್ತಿ ಕೊನೆವರೆಗೂ ನೋಡಿ. ನೀವು ಬೈಕ್ ಲವರ್ ಆಗಿದ್ದಲ್ಲಿ ಅಥವಾ ರಿಯಲ್ ರಿವ್ಯೂಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಲ್ಲಿ ಹಾಗೂ ಅನ್ಫಿಲ್ಟರ್ಡ್ ಟ್ರೂತ್ಸ್ನ ತಿಳ್ಕೋಬೇಕು ಅಂತ ಅಂದರೆ just hit the subscribe button and let's roll. So quickly we'll go to specification and stock tyres. Firstly, Royal Enfield 350X Thunderbird ಶೋರೂಮಿಂದ already MRF tyres ಜೊತೆ ಬಂದಿರುತ್ತೆ. ಇದು ಟ್ಯೂಬ್ಲೆಸ್ ಆಗಿರುತ್ತೆ ಹಾಗೂ ಇದರ ಸ್ಪೆಸಿಫಿಕೇಷನ್ ಬಂದು 90/90 19 front tyre ಆಗಿರುತ್ತೆ ಹಾಗೂ 120/80 18 rear tyre ಆಗಿರುತ್ತೆ. ಸೊ ಆನ್ ಪೇಪರ್ ಯಾವುದೇ ಟೈರ್ ಕಂಪನಿ ಆದರೂ ಏನು ಪ್ರಾಮಿಸ್ ಮಾಡ್ತಾರಪ್ಪ ಅಂತ ಅಂದರೆ ಡಿಸೆಂಟ್ ಗ್ರಿಪ್, ಮೈಲೇಜ್ ಹಾಗೂ ಬ್ಯಾಲೆನ್ಸ್. ಬಟ್ ಆ್ಯಕ್ಚುಯಲ್ ಪರ್ಫಾರ್ಮೆನ್ಸ್ ಹೇಗೆ ತಿಳಿಯೋದಪ್ಪ ಅಂತ ಅಂದರೆ ಒಂದಷ್ಟು ಕಿಲೋಮೀಟರ್ಸ್ ಆದಮೇಲೆ ಎಲ್ಲ ತಾನಾಗೆ ತಿಳಿಯುತ್ತೆ. ಆಲ್ಮೋಸ್ಟ್ ನಾನು 9000 kilometres city, highway, of ರೋಡಲ್ಲಿ ರೈಡ್ ಮಾಡಿದ ಮೇಲೆ ಕಂಡಿದ್ದೇನಪ್ಪ ಅಂತ ಅಂದರೆ basically first dry grip. So dry ಗ್ರಿಪ್ಗೆ ಬಂದರೆ ಸಾಲಿಡ್ ಡ್ರೈ ರೋಡಲ್ಲಿ ಕಾರ್ನರಿಂಗ್ ಬಂದು 80 to 90 kilometres per ಅವರಲ್ಲಿ ಕಾನ್ಫಿಡೆನ್ಸ್ ಇರುತ್ತೆ. ಬಟ್ ವೆಟ್ ರೋಡಲ್ಲಿ ಹಾಗಲ್ಲ. ಸೊ ವೆಟ್ ಗ್ರಿಪ್ ಬಂದು ಇಲ್ಲಿ ಅಷ್ಟಾಗಿ ಗ್ರಿಪ್ ಇರೋದಿಲ್ಲ, ಸ್ಲಿಪ್ಪೇಜ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಅದು ಮಾನ್ಸೂನಲ್ಲಿ. ಎನಿವೇಸ್, ಎಷ್ಟೇ ಹುಷಾರಾಗಿರ್ತೀರೋ ಅಷ್ಟು ಒಳ್ಳೆಯದು. ಬ್ರೇಕಿಂಗ್ ಫೀಡ್ಬ್ಯಾಕ್ ನೋಡೋದಾದರೆ Royal Enfield Thunderbird 350X ABS already ಇರುತ್ತೆ. ಗ್ರಿಪ್ ಓಲ್ಡ್ ಸಿಯೆಟ್ ಟೈರ್ಗೆ ಕಂಪೇರ್ ಮಾಡೋದಾದರೆ ತುಂಬ ಬೆಟರ್ ಆಗಿರುತ್ತೆ. ಶಾರ್ಟರ್ ಬ್ರೇಕಿಂಗ್ ಡಿಸ್ಟೆನ್ಸ್ ಕೂಡ ಒಂದು ಲೆವೆಲ್ಗೆ ಕಾನ್ಫಿಡೆನ್ಸ್ ಕೊಡುತ್ತೆ. Comfort and noise. So ride comfort ನಮಗೆ ಗೊತ್ತೇ ಇದೆ, ಯಾವಾಗಲೂ ಸ್ಮೂತಾಗೇ ಇರುತ್ತೆ. ರೋಡ್ ನಾಯ್ಸ್ ವೆರಿ ಮಿನಿಮಲ್ ಆಗಿರುತ್ತೆ. ಸೊ 80+ ಅನಾಯಿಂಗ್ ನಾಯ್ಸ್ ಇಲ್ಲದೆ ಟ್ರಾವೆಲ್ ಮಾಡಬಹುದು. ನನ್ನ experience with Shri Banashankari tyres, MRF authorised dealer for 2025 in Bangalore, Karnataka. ನನ್ನ ಹಾನೆಸ್ಟ್ ರಿವ್ಯೂ ಹೇಳಬೇಕು ಅಂತಂದರೆ first I start with stock availability. ನಾನು ಇಲ್ಲಿ ವಿಸಿಟ್ ಮಾಡೋಕ್ಕೆ ಮುಂಚೆ 3 ಡೀಲರ್ಸ್ನ ವಿಸಿಟ್ ಮಾಡಿದೆ, ಬಟ್ ಸ್ಟಾಕ್ ಅವೈಲೇಬಲ್ ಇರಲಿಲ್ಲ. 3 ಡೇಸ್ ಆಗತ್ತೆ ಅಂತ ಹೇಳ್ತಿದ್ರು, ಬಟ್ ನನಗೆ ವೆಯ್ಟ್ ಮಾಡೋಷ್ಟು ಸಮಯ ಕೂಡ ಇರಲಿಲ್ಲ.
ಸೊ ತುಂಬ ಸರ್ಚ್ ಮಾಡಬೇಕಾದ್ರೆ ನನಗೆ ಸಿಕ್ಕಿದ್ದು ಶ್ರೀ ಬನಶಂಕರಿ ಟೈರ್ಸ್. ಸೊ ಇಲ್ಲಿ ಇಮಿಡಿಯೇಟಾಗಿ ಸಿಕ್ತು without waiting time. In pricing and warranty ವಿಷಯಕ್ಕೆ ಬರೋದಾದರೆ, ಪ್ರೈಸಸ್ ತುಂಬ ಕಾಂಪಿಟೇಟಿವ್ ಆಗಿತ್ತು, ಓವರ್ ಚಾರ್ಜಿಂಗ್ ಇರಲಿಲ್ಲ. ರೇರ್ ಟೈರ್ಗೆ ನಾನು ಪೇ ಮಾಡಿದ್ದು ₹3100 for extra grip tyre and ₹2250 for front tyre. ನನಗೆ ಅವ್ರು ಕೊಟ್ಟಿದ್ದು ವ್ಯಾರಂಟಿ ಬಂದು 6 ಇಯರ್ಸ್. ಸೊ ಕಸ್ಟಮರ್ ಸರ್ವಿಸ್ ಹೇಗಿತ್ತು ಅಂತಂದರೆ, ಸ್ಟಾಫ್ಸ್ ಎಲ್ಲ ತುಂಬ ಪೊಲೈಟಾಗಿ ಇದ್ದರು, ಎಕ್ಸ್ಪೀರಿಯನ್ಸ್ಡ್ ವರ್ಕರ್ಸ್ ಇದ್ದರು, ನನ್ನ ರಿಕ್ವೈರ್ಮೆಂಟ್ಗೆ ತುಂಬ ಸಪೋರ್ಟ್ ಮಾಡಿದ್ರು. ಹೇಗೆ ಅಂತೀರಾ? ನಂದು ಹಳೆ ಟೈಯರಲ್ಲಿ ತುಂಬ ಪ್ರಾಬ್ಲಮ್ ಇತ್ತು. ಹೇಗೆಂದರೆ, ಪಂಕ್ಚರ್ ಆಗಿಲ್ಲ ಅಂದರೂ ವಿತಿನ್ 2 ಡೇಸ್ ಏರ್ ಲೀಕ್ ಆಗಿ ಟೈರ್ ಫ್ಲ್ಯಾಟ್ ಆಗ್ತಿತ್ತು. ಈ ವಿಷಯನ ಡೀಲರ್ ಹತ್ರ ಶೇರ್ ಮಾಡಿದಾಗ ಅವರು ಒಂದು ಸಜೆಷನ್ ಕೊಟ್ಟರು. ಏನಪ್ಪ ಅಂದರೆ, ಕಂಪ್ಲೀಟ್ ರಿಮ್ನ ರಿಮೂವ್ ಮಾಡಿ, ಎಮ್ರಿ ಶೀಟಲ್ಲಿ ಬರ್ ರಿಮೂವ್ ಮಾಡಿ, ಬ್ಲ್ಯಾಕ್ ಪೇಂಟ್ ಸ್ಪ್ರೇ ಹೊಡೆದು half an hour to 1 hour dry ಮಾಡೋದಕ್ಕೆ ಬಿಟ್ಟು, without even charging extra single rupees. So MRF tyre Thunderbird 350Xಗೆ best ಅನ್ಸತ್ತಾ? ನನ್ನ ಕೇಳೋದಾದರೆ, based on grip, durability and cost ನಾನು ಎಸ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಟ್ರಸ್ಟೆಡ್ ಡೀಲರ್ ಹತ್ರನೇ ಕಾಂಟ್ಯಾಕ್ಟ್ ಮಾಡೋದು ತುಂಬ ಒಳ್ಳೆಯದು. ಸೊ ನಿಮ್ಮ ಹತ್ರನೂ ರಾಯಲ್ ಎನ್ಫೀಲ್ಡ್ ಇದೆಯಾ? MRF ಟೈರ್ಸ್ನ ನೀವು ಯೂಸ್ ಮಾಡ್ತಿದ್ದೀರಾ? ನಿಮ್ಮ ಎಕ್ಸ್ಪೀರಿಯನ್ಸ್ನ ಕಮೆಂಟಲ್ಲಿ ಶೇರ್ ಮಾಡಿ. ಈ ನನ್ನ ಆನೆಸ್ಟ್ ರಿವ್ಯೂ ನಿಮಗೆ ಹೆಲ್ಪ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. So ride safe, ride smart, see you on the road. Take care, bye.